ನೋಡಿ ಸ್ನೇಹಿತರೆ, ಇಲ್ಲೊಬ್ಬರು ಎತ್ತುಗಳಿಗೆ ಇವತ್ತು ಕೊಂಬಾಡಿ ಆ ಎತ್ತುಗಳನ್ನ ಇವತ್ತು ವಾಕಿಂಗ್ ಬಿಟ್ಟಿದ್ದೀವಿ. ಇತ್ತಿಂದ ಹೋಗಿ ಹತ್ತಿನ ಬರ್ತವೆ. ಮಹೇಶಣ್ಣ, ಇತ್ತಿಂದ ಹೋಗಿ ಹತ್ತಿನ ಬನ್ನಿ. ನೋಡ್ತಾ ಇರ್ಬೋದು ಎತ್ತುಗಳು ಕಾಲು ಕೂಡ ನಾನು ನೀಟಾಗಿ ಫಸ್ಟೇ ತೋರಿಸಿರ್ತೀನಿ. ಯಾಕೆ ಅಂದರೆ ಯಾರಿಗೂ ಯಾವುದೇ ತೊಂದರೆ ಆಗಬಾರ್ದು. ನಾಳೆ ಯಾವುದೇ ತೊಂದರೆ ಆಗಿ ಸುಮ್ಮನೆ ಬೇಜಾರು ಮಾಡ್ಕೊಳ್ಳೋದು ಬೇಡ ಅಂತ. ಮೇಲೋಗಿ ತಿರುಗಿಸ್ಕೊ ಬನ್ನಿ. ಹಾಂ, ಬನ್ನಿ ಬನ್ನಿ ಬನ್ನಿ. ಹಾಂ, ನಿಲ್ಲಿಸಿ ಮಹೇಶಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವುದೇ ಒಂದು ತಪ್ಪಿನ ಸುಳಿ ಆಗಲಿ, ಬಲ್ಚರಿಕ್ಕಿರ್ತಕ್ಕಂಥ ಸುಳಿ ಆಗಲಿ, ಯಾವುದೊಂದನ್ನು ಕೂಡ ತಪ್ಪಿನ ಸುಳಿ ಅನ್ನೋದು ಯಾವುದೂ ಇಲ್ಲ ಎತ್ತಿಗೆ. ಮೊದಲಿಗೆ ಇವರ ಒಂದು ಪರಿಚಯವನ್ನು ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಅಣ್ಣ ನಮಸ್ತೆ. ಅಣ್ಣ, ನಿಮ್ಮ ಹೆಸರು?
ಮಹೇಶ್ ಅಂತಣ್ಣ.
ಮಹೇಶ್ ಅಂತ. ಯಾವ ಊರು, ಯಾವ ಹೋಬ್ಳಿ?
ಅಣ್ಣ, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಸೋಮಶೆಟ್ಟಳ್ಳಿ ಗ್ರಾಮ.
ಸೋಮಶೆಟ್ಟಳ್ಳಿ ಗ್ರಾಮ, ತೂಬಗೆರೆ ಹೋಬ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ತೂಬಗೆರೆ ಹೋಬಳಿ ತಾಲೂಕು.
ಹಾಂ, ಓಕೆ ಅಣ್ಣ, ಈಗ ನೀವು ಎಷ್ಟು ವರ್ಷದಿಂದ ಈ ಎತ್ತುಗಳನ್ನ ಕಟ್ತಾ ಇರೋದು?
ನಾನು ನಾನೊಂದು ಹದಿನೈದು ವರ್ಷದಿಂದ ಕಟ್ತಾ ಇದ್ದೀನಿ ಅಣ್ಣ.
ಹದಿನೈದು ವರ್ಷದಿಂದ ನೀವು ಎತ್ತುಗಳನ್ನ ಕಟ್ತಾ ಇದ್ದೀರಾ.
ಸರಿ.
ಈಗ ಹದಿನೈದು ವರ್ಷದಿಂದ ಎತ್ತುಗಳು ಕಟ್ತಿದ್ದೀರಲ್ಲ, ಮೊದಲು ಕಟ್ತಿದ್ದಂಥ ಎತ್ತುಗಳಿಗೂ ಇವಾಗಿನ ಎತ್ತುಗಳಿಗೂ ಏನು ಡಿಫ್ರೆನ್ಸ್ ಅನ್ಸ್?
ಹಾಂ. ಅವಾಗ ಅವಾಗಿನ ಲೆಕ್ಕಕ್ಕೂ ಇವಾಗಿನ ಲೆಕ್ಕಕ್ಕೂ ಆಗಲ್ಲ ಬಿಡೋಣ.
ಏಕೆ?
ಅವಾಗ ಅಂದರೆ ರೇಟ್ ಕಮ್ಮಿ, ಇವಾಗ ಇದೇ ದನ ಎಲ್ಲ ಅರವತ್ತು ಎಪ್ಪತ್ತಕ್ಕೆ ತರೇವೆ.
ಹಾಂ,
ಇವಾಗೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ.
ಈಗ ಏನು ಬೆಲೆ ಆಗವೆ?
ಈಗ ಒಂದು ಇಪ್ಪತ್ತಾಗ್ಯಾವಣ್ಣ.
ಒಂದು ಇಪ್ಪತ್ತು. ಓಕೆ, ಅಂದರೆ ಈಗ ನೀವು ಇದನ್ನು ತಂದಿರೋದು ಏನು ಏಜ್ ಇರ್ಬೋದು ಇವ್ರದ್ದು?
ಹಾಂ, ತಂದೆ. ಇದು ಏನೋ ಒಂದೂವರೆ ವರ್ಷ ಇರ್ಬೋದಣ್ಣ ಇದು.
ಒಂದೂವರೆ ವರ್ಷ ಇರ್ಬೋದು.
ಹಾಂ.
ಓಕೆ ಅಣ್ಣ, ಈಗ ಒಂದೂವರೆ ವರ್ಷ ಏಜು.
ಹ್ಞೂ
ಈಗ ಇದ್ರಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀರಾ ನೀವು?
ಅಣ್ಣ, ಇನ್ನೂ ನಾವು ಮಾಡಿಲ್ಲ, ಅವ್ರು ಮಾಡಿದ್ದೀವಿ ಅಂತ ಹೇಳವ್ರೆ. ಇನ್ನು ನಾವು ಇನ್ನು ಕಟ್ತೀವಿ.
ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ನೀವು ಕಟ್ತೀರಾ? ನೀವು ಇದ್ರಲ್ಲಿ ವ್ಯವಸಾಯ ಮಾಡ್ತೀರಾ?
ನಾವು ಮಾಡಬೇಕು ನಾವು.
ಶೋಕಿ ಮಾಡೋಕ್ಕೆ ಬಲ್ಲ?
ಹಾಂ, ಎರಡಕ್ಕೂ ಎರಡು ಸೈಡ್ಗೂ ಎರಡು ಸೈಡು
ಎರಡೂ ಸೈಡು. ಅಂದರೆ ಶೋಕಿ ಮಾಡೋಕ್ಕೂ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಸರಿ.
ಕೆಲಸ ಮಾಡೋಕ್ಕೆ.
ಈಗ ಇದರಲ್ಲಿ ಸುಳಿಗಳು ಏನಾರ ತಪ್ಪಿನ ಸುಳಿ ಅನ್ನೋದು ಏನಾರ ಇದ್ದಾವಾ?
ಏನಿಲ್ಲ ಅಣ್ಣ, ಯಾವುದೂ ಇಲ್ಲ ಅಣ್ಣ.
ಯಾವುದೇ ತಪ್ಪಿನ ಸುಳಿ ಇಲ್ಲ.
ಎಲ್ಲ ನಾವು ನೋಡೇ ಕೊಂಡಿರೋದು.
ಅತ್ ಹಾಂ, ಅಥವಾ ಬಲ್ಚರಿಗೆ ಸುಳಿ ಇರೋವಂಥದ್ದು ಯಾವ್ದಾರ?
ಯಾವುದೂ ಇಲ್ಲ ಅಣ್ಣ.
ಓಕೆ, ಈಗ ನೀವು ಇದಕ್ಕೆ ಏನೇನು ತಿಂಡಿಗಳು ಹಾಕ್ತೀರಾ ನಿಮ್ಮ ಕಡೆ?
ಅಣ್ಣ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು.
ಹಾಂ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಇಷ್ಟು ಬಿಟ್ಟರೆ ಬೇರೆ ಏನೂ ಹಾಕಲ್ಲ.
ಹಾಂ, ಅಷ್ಟೇ. ಏನಿಲ್ಲ ಅಣ್ಣ.
ಓಕೆ, ಈಗ ಇವು ಕೂಟ ನಿಮಗೆ ಸಾಕು ಅಂತ ಅನಿಸಿದೆಯಾ?
ಏನೋ ಒಂದು ಸ್ವಲ್ಪ ಇದು ಊಟ ಸಾಲದು ಅನ್ನಿಸ್ತೈತೆ, ಇರಲಿ ಒಂದು ಸ್ವಲ್ಪ ನೋಡೋಣ.
ಕೂಟ ಸಾಲದು ಅಂತ. ಓಕೆ ಈಗ ಇಷ್ಟು ವರ್ಷದಿಂದ ನೀವು ಸಾಕಿದಿರಲ್ಲ, ನಿಮ್ಮ ತಂದೆ ತಾತಂದಿರ ಕಾಲದಲ್ಲಿ ನೀವು ಯಾವ್ಯಾವ ಜಾತ್ರೆ ಮಾಡ್ತಿದ್ರಿ?
ಹಾಂ ಅಣ್ಣ, ನಮ್ಮ ತಂದೆ ಕಾಲದಲ್ಲಿ ಘಾಟಿ, ಅಲ್ಕೂರು, ಅಶ್ವತ್ಥ, ಕ್ಯಾಮೇನಹಳ್ಳಿ ಮಾಡೋರು.
ಹ್ಞೂ, ಕ್ಯಾಮೇನಹಳ್ಳಿ, ಅದು ಬಿಟ್ಟರೆ?
ಇವಾಗ ನಾವು ಅಂದರೆ ನಾವು ಸಿದ್ಧಗಂಗೆ, ಘಾಟಿ,
ಹಾಂ, ಘಾಟಿ,
ಎರಡು ಜಾತ್ರೆ ನಮಗೆ ಜಾಸ್ತಿ ಕೈಯಾಸ.
ಎರಡು ಜಾತ್ರೆ ಜಾಸ್ತಿ ಕಾಯಸು.
ಹಾಂ, ಇನ್ನು ಎಲ್ಲ ಜಾತ್ರೆಗೆ ಹೋಗ್ತೀವಿ, ದನ ಹಾಕಲ್ಲ.
ಹಾಂ, ಹಂಗೆ ನೋಡಿ ಸ್ನೇಹಿತರೆ, ಇವು ಮಹೇಶಣ್ಣ ಅನ್ನೋರವು. ಈ ಎತ್ತುಗಳು ಫುಲ್ ಡೀಟೇಲ್ಸು ಎಲ್ಲ ಕೂಡ ಹಾಕಿರ್ತೀನಿ. ಮಹೇಶಣ್ಣರೇ, ಯಾರಾದರೂ ಬಂದು ಎತ್ಗಳು ಕೊಡಿ ಅಂದರೆ ಕೊಡ್ತೀರೋ?
ಹಾಂ ಹಾಂ ಕೊಡ್ತೀವಣ್ಣ.
ಕೊಡ್ತೀರಾ?
ಹಾಂ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಏನಿಲ್ಲ, ಅಥವಾ ಕೊಡಲ್ಲ ಅಂತ ಅನ್ನೋದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ.
ಯಾರೇ ಒಬ್ಬ ರೈತರು ಬಂದು
ರೈತರು ಬಂದು ಕೇಳಿದ್ರೆ ನಾವು ಕೊಡೋದೇ ಅಣ್ಣ.
ರೈತರು ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಞೂ
ಅಣ್ಣ, ಈಗ ನೀವು ಇದನ್ನು ತಂದಿದ್ದೀರಲ್ಲ, ಆದಷ್ಟು ನೈಂಟಿ ಪರ್ಸೆಂಟ್ ನೀವು ರೈತರ ಮನೆಯಿಂದ ತರೋದಾ ಅಥವಾ ದಳ್ಳಾಳಿಗಳ ಮನೆಯಿಂದ ತರ?
ಹಾಂ, ಇಲ್ಲ, ರೈತರ ಮನೆಯಲ್ಲಿ ರೈತರ ಮನೆ
ರೈತರ ಮನೇಲಿ. ಮತ್ತು ಈಗ ಕೂಟನೇ ಹೆಂಗೆ ಸಿಗ್ತಾವೆ ನಿಮಗೆ?
ಇದು ಹುಡ್ಕಿದ್ವಿ ನಾವು, ರೈತರನ್ನ ಹುಡ್ಕೋದು
ಹುಡುಕಿದ್ರಾ? ರೈತರನ್ನ ಹುಡುಕಿ ನೀವು ತೊಗೊಂಬಂದ್ರಿ.
ತಗೊಂಡಿದ್ದೆ. ಹಾಂ,
ಓಕೆ ಅಣ್ಣ, ಹಾಗೆ ನಿಮ್ಮ mobile number?
seven eight two nine two four zero three seven two.
Seven eight two nine two four zero three seven two.
ಹ್ಞೂ,
Okay ನೋಡಿ, ಮಹೇಶಣ್ಣ ಅಂತ ಇವರು ಇಲ್ಲೇ ದೊಡ್ಡಬಳ್ಳಾಪುರ ತಾಲೂಕವರು, ಕ್ಯಾಮೇನಹಳ್ಳಿ ಘಾಟಿ.
ಘಾಟಿ ಘಾಟಿ.
ಹಂಗಾಗಿ ಇವರು ಈ ಎತ್ತುಗಳು ಏನು ಒಂದೂವರೆ ವರ್ಷದವು ಇದಾವೋ ಇವನ್ನ ಬಂದರೆ ಕೊಡೋಕ್ಕೂ ರೆಡಿ, ತಗೊಳಕ್ಕೂ ರೆಡಿ ಅನ್ನೋಂಥವ್ರು. ಎಲ್ಲದಕ್ಕೂ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಇವ್ರಿಗೆ ಕರೆ ಮಾಡ್ಬೋದು. ಕರೆ ಮಾಡಿ ಇವ್ರ ಹತ್ರ ಮಾತಾಡಿ, ಅವರು ಮತ್ತು ನಿಮ್ಮ ಮಧ್ಯೆ ಏನಾದ್ರು ಕರೆಕ್ಟಾಗಿ ಬೆಲೆ ಸೂಟ್ ಆದರೆ ಅವರು ಎತ್ತುಗಳನ್ನ ಕೊಡ್ತಾರೆ. ಹಾಗೆ ಮಹೇಶಣ್ಣವರೇ, ಇವಾಗ ಇಷ್ಟೆಲ್ಲ ತಿಂಡಿ ಕೊಡ್ತಾಯಿದ್ದೀರಾ, ಇಷ್ಟೆಲ್ಲ ವ್ಯವಸಾಯ ಮಾಡ್ತಾಯಿದ್ದೀರಾ, ನಿಮಗೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಸಾಕಪ್ಪ ಅಂತ ಅನ್ಸಿಲ್ವ?
ಹಾಂ ಹಾಂ, ಇಲ್ಲ ಇಲ್ಲ, ನಮಗೆ ಸ್ಟಾಪ್ ಮಾಡೋ ಆಸೆ ಇಲ್ಲ, ಇನ್ನೂ ಮುಂದುವರ್ಸ್ಬೇಕು ಅನ್ನೋ ಆಸೆನೇ ಇರೋದು.
ಸ್ಟಾಪ್ ಮಾಡಲ್ಲ ಹಾಗಾದರೆ.
ಮಾಡಲ್ಲ.
ಏನಕ್ಕೋಸ್ಕರ ಸ್ಟಾಪ್ ಮಾಡಲ್ಲ?
ನಮಗೆ ಅದೊಂದು ಕ್ರೇಜಿ, ನಮಗೆ ಖುಷಿ ಖುಷಿ,
ಖುಷಿ, ಆ ಖುಷಿಗೋಸ್ಕರ ನೀವು ಸಾಕಲೇಬೇಕು.
ನಾವು ಸಾಕಲೇಬೇಕು.
ಈಗ ಎಲ್ಲೋ ಒಂದೊಂದು ಕಡೆ ಹಳ್ಳಿಕಾರ್ ಇದ್ದಾವೆ, ಎಲ್ಲ ಕಡೆ ಆಲ್ರೆಡಿ ಅರ್ಧಕ್ಕರ್ಧ ಖಾಲಿ.
ಅವರಿಗೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ ಅಣ್ಣ, ನಮ್ಮದು ನಾವು ನೋಡ್ಕೊಬೇಕು.
ಅಲ್ಲ, ಇವಾಗ ಮುಂದುವರ್ಸೋಕ್ಕೆ ಅಂತಂದರೆ ದನಗಳು ಸಿಗಬೇಕಲ್ಲ, ದನಗಳು ಸಿಕ್ಕಿದ್ರೆ ತಾನೇ ಮುಂದುವರ್ಸೋದು.
ಇಲ್ಲ ಇರೋ ಕಡೆ ಹೋಗ್ಬೇಕಣ್ಣ, ಇನ್ನೇನು ಮಾಡೋಕ್ಕಾಗ್ತದೆ, ಹೋಗ್ಬೇಕು.
ಇರೋ ಕಡೆನೇ ಹೋಗ್ಬೇಕು, ಇರೋ ಕಡೆ ಹೋಗಿ ತಂದು ಮಾಡಬೇಕು.
ನಿಮ್ಮಂಥವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು
ನೀವು ಯಾಕೆ ಒಂದು ನಾಟಿ ಹಸು ಕಟ್ಟಬಾರ್ದು?
ಕಟ್ಟೋಣ ಅಣ್ಣ, ಕಟ್ತೀವಿ ಕಟ್ತೀವಿ
ಕಟ್ತೀರಾ? ಯಾವಾಗ ಕಟ್ಟೋದು ನೋಡಿ, ಹಿಂಗೆ ಬರೀ ಎರಡು ಎತ್ತು ಮಡಿಕೊಂಡ್ರೆ ಬರೀ ಕೆಲಸ ಮಾಡ್ಕೊಂಡಿದ್ರೆ ಏನು ಮಾಡೋದು?
ತರಬೇಕು, ಆಸೆ ಐತೆ,
ಆಸೆ ಐತೆ, ಯಾವಾಗ ತರೋದು, ಅದು ಯಾವಾಗ ಪೂರೈಸ್ತೀರಾ?
ತರ್ತೀವಿ ತರ್ತೀವಿ ಅಣ್ಣ. ನಾವೇನು ನಾಟಿ ಹಸ ಕಳೆದು ಜಾಸ್ತಿ ದಿನ ಆಗಿಲ್ಲ, ಒಂದು ಏಳೆಂಟು ವರ್ಷ ಆಗೈತೆ ಅಷ್ಟೇನೇನೆ.
ಹಾಂ
ನಮ್ಮ ಮನೇಲಿ ಇತ್ತು, ನಮ್ಮ ಮನೆಗಿರೋ ನೋಡಿ ಅವೆಲ್ಲ ನಾಟಿ ಹಸಿನ ಇದು ಕ್ರಾಸ್ ಮಾಡ್ಕೊಂಡಿರೋವೆ ನಾವು.
ಹಾಂ ಓಕೆ,
ಹಿಂಗೆ ಕಾರಣಾಂತರ ಕಳೆದ್ಬಿಟ್ವಿ ಹಸ, ನಾಟಿ ಹಸ ಅಷ್ಟೇನೆ.
ಕಾರಣಾಂತರ ಕಳೆದಿದ್ದೀರಾ.
ಹಾಂ
ಓಕೆ, ಈಗ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದನ್ನು ಅಪ್ಲೋಡ್ ಮಾಡ್ತೀನಿ.
ಹಾಂ
ಯಾರಾದರೂ ಫೋನ್ ಮಾಡ್ತಾರೆ, ಕೇಳ್ತಾರೆ, ಕೊಡ್ತೀರಾ?
ಹಾಂ,
ಮತ್ತೆ ನೀವು ತರೋಕ್ಕೆ ಯಾವ ಥರ ಹೋಗ್ತೀರಾ? ಜಾತ್ರೆಗಳು ಸುತ್ತೀರಾ ಅಥವಾ ಏನು ಮಾ
ಜಾತ್ರೆಗಳು, ಹಳ್ಳಿಗಳು ಎಲ್ಲ ಎಲ್ಲಾದರೂ ಸರಿನೇ, ಎಲ್ಲಾದರೂ ಸರಿ ನಮಗೆ ನಮ್ಗಾಗಂತ ಎತ್ತು ಎಲ್ಲಿದ್ದರೂ ಸರಿನೇ,
ಎಲ್ಲಾದರೂ ಸರಿನೇ, ನೆನ್ನೆ ಎಲ್ಲಿದ್ರೂ ಸರಿನೇ, ಒಟ್ಟಿನಲ್ಲಿ ಹುಡುಕಾದ್ರೂ ಸರಿನೇ ಮನೆಯಲ್ಲಿ ಒಂದು ಜೊತೆ ಎತ್ತಿರಬೇಕು.
ಹುಡ್ಕಾದ್ರೂ ಏನಾದರೂ ತಗೊಂಬರ್ತೀವಿ. ಹಾಂ
ನೋಡಿ ಸ್ನೇಹಿತರೆ, ಆ ಥರ ಒಂದು ಇವರ ಗುಣ. ಹಾಗಾಗಿ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಕರೆ ಮಾಡ್ಬೋದು. ಅದರಲ್ಲಿ ನಂಬರು ಎಲ್ಲ ಫುಲ್ ಡೀಟೇಲ್ಸ್ ಹಾಕಿರ್ತೀನಿ. ಹಾಗಾಗಿ ಅಣ್ಣ ಹಂಗೆ ಬಿಡ್ರಿ ಇನ್ನೊಂದು ಸತಿ. ಈಗ ಕೂಟ ಈಗಿರೋ ಥರನೇನಣ್ಣ ಕೂಟ ಈಗ ಹೆಂಗಿದಾವೆ ಹಿಂಗೇನೆ.
ಹ್ಞೂ ಇದೇ ಇದೇ ಥರನೇ ಹಿಂಗೆ ಹಿಂಗೆ ಹಿಂಗೆ
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಕೂಟ ಹೇಗಿದಾವೋ ಅದೇ ಥರ. ಅದಕ್ಕೆ ಬಲ್ಚರ ಇರೋದಕ್ಕೆ ಕೊಂಬು ಹೊರ್ದಿದ್ದೀವಿ, ಎಡ್ಚರದಕ್ಕೆ ಒಂಚೂರು ಕೊಂಬು ಮುರಿದಿದ್ದೀವಿ. ಒಂದು ಸ್ವಲ್ಪ ಜಾಸ್ತಿ ಮುಂದಕ್ಕಿದು ಅಂತನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಅದನ್ನ ಮುರಿದು ಸ್ಟ್ರೈಟ್ ಮಾಡ್ಕೊಂಡಿದ್ದೀವಿ. ಹಾಗೆ ನೋಡ್ತಾ ಇರಿ. ಬನ್ನಿ ಮಹೇಶಣ್ಣ. ಮಹೇಶಣ್ಣ, ಇದರಲ್ಲಿ ಯಾವುದೇ ತಪ್ಪನ್ ಸುಳಿ ಇಲ್ವಾ?
ಯಾವುದೂ ಇಲ್ಲ ಅಣ್ಣ, ಗ್ಯಾರಂಟಿ ಅಣ್ಣ.
ಗ್ಯಾರಂಟಿ ಜನ ಆಮೇಲೆ ಯಾಕೆಂದರೆ ಅವರು ಬಂದಾಗ ಏನಣ್ಣ ಈ ಥರ ತಪ್ಪನ್ ಸುಳಿ ಹೇಳಿದ್ರಿ ಅಂತಾರೆ.
ಇಲ್ಲ ಇಲ್ಲ ಯಾವುದೇ
ಯಾಕೆಂದ್ರೆ ಅದಕ್ಕೆ ನಾನು ಚೆಕ್ ಮಾಡಿದ್ದು.
ಸಾವಿನ ಸುಳಿ ಐತೆ, ಹಣೆ ಮೇಲೆ ಕರೆಕ್ಟಾಗೈತೆ ಸುಳಿ, ರಮ್ಮಸ್ ಗಿಮ್ಮಸ್ ಯಾವ ಸುಳಿನೂ ಇಲ್ಲ. ನಾವು ಕಟ್ಕೊಳೋ ಒಂದು ಜೊತೆ ಏನು ಕಣ ತಪ್ಪಿನ ದನ ಕಟ್ಕೊಂತೀರ?
ಓಕೆ, ಹಂಗೆ ಸರಿ, ಓಕೆ ಅಣ್ಣ.
ಹಾಂ.
ಸ್ನೇಹಿತರೆ, ಇವತ್ತು ಏನು ನಮ್ಮ ಮಹೇಶಣ್ಣ ಎತ್ತುಗಳನ್ನ ನಾನು ವೀಡಿಯೋ ಮಾಡಿದ್ದೀನಿ. ನಾನು ಒಂದು ಕಾರಣ ಇಟ್ಕೊಂಡು ಇವತ್ತು ಎತ್ತುಗಳು ವೀಡಿಯೋ ಮಾಡಿರೋದು. ಇವರು ಆಟ ಓಡಿಸೋದು ಇವ್ರದ್ದೇ ಆದ ಕೆಲಸ, ಮತ್ತು ಜೊತೆಗೆ ರೈತರ ಕೆಲಸ ಎರಡೂ ಕೂಡ ಮಾಡ್ತಾರೆ ಅವರು. ಮಾಡಿಕೊಂಡು ಜೊತೆಗೆ ಈ ಎತ್ತುಗಳನ್ನ ಅವರು ಮೇಯಿಸಿ ಸಾಕಾಟ ಮಾಡ್ತಾಯಿರೋದು. ಹಂಗಾಗಿ ಇವತ್ತು ಕರೆದಿದ್ರು ಬಂದು, ಇವಾಗ ಘಾಟಿ ಜಾತ್ರೆ ಇರೋದ್ರಿಂದ ಈ ದೊಡ್ಡಬಳ್ಳಾಪುರ ಏನು ಈ ಅರ್ದೇಶಹಳ್ಳಿ ಈ ಸರೌಂಡಿಂಗಲ್ಲಿ ಎಲ್ಲರಿಗೂ ಕೊಂಮಾಡೋ ಕೆಲಸಗಳನ್ನ ನಾನು ಒಪ್ಕೊಂಡಿದ್ದು, ಅದೆಲ್ಲವನ್ನು ಪೂರ್ತಿ ಮಾಡಿಕೊಂಡು ಅದ್ರ ಜೊತೆಗೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಏನು ಏನು Hallikar Lokesh Farmer ಅಂತ ಇದೆಯೋ ಅದನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಜನಕ್ಕೆ ತಲುಪೋ ಥರ ಶೇರ್ ಮಾಡಿ, ಲೈಕು ಕಮೆಂಟ್ಸ್ ಮಾಡಿ. ದಯವಿಟ್ಟು ಯಾರೇ ಆಗಲಿ, ರೈತರ ಮನೆಯಿಂದನೇ ನಾನು ನೈಂಟಿ ಪರ್ಸೆಂಟ್ ಎಲ್ಲ ವೀಡಿಯೋನೂ ಮಾಡ್ತಾ ಇರೋದು. ಯಾರೂ ದಳ್ಳಾಳಿಗಳ ಮನೇಲಿ ಹೋಗಿ ನಾನು ವೀಡಿಯೋಗಳು ಮಾಡಲ್ಲ, ಅದು ನಿಮಗೂ ಗೊತ್ತು. ನಾನೀಗ ಅಪ್ಲೋಡ್ ಮಾಡಿರೋ ಅಷ್ಟು ವೀಡಿಯೋಗಳಲ್ಲಿ ಯಾವುದು ಕೂಡ ನೈಂಟಿ ನೈನ್ ಪರ್ಸೆಂಟ್ ನಾನು ಯಾವುದು ದಳ್ಳಾಳಿಗಳ ಮನೆಯಿಂದ ವೀಡಿಯೋ ಮಾಡಿಲ್ಲ. ಆಮೇಲೆ ಎಷ್ಟೋ ಜನ ಕೇಳಿದ್ರು, ನನ್ನ ಪರ್ಸ್ನಲ್ ನಂಬರ್ನ ನಾನು ಅದ್ರಲ್ಲಿ ಹಾಕಿರೋದ್ರಿಂದ ಫೋನ್ ಮಾಡಿ ಕೇಳ್ತಾರೆ, ಅಣ್ಣ ಈ ಥರ ನಂಬರ್ ಹಾಕಿದ್ದೀರಾ, ನೀವು ಯಾಕೆ ಬೀಜದೋರಿಗಳನ್ನ ವೀಡಿಯೋ ಮಾಡಲ್ಲ ಅಂತ. ಅದಕ್ಕೆ ಒಂದು ಕಾರಣನೂ ಕೂಡ ಕೊಡ್ತೀನಿ. ಯಾರೋ ಒಬ್ಬರು ದೊಡ್ಡ ವ್ಯಕ್ತಿನೇ, ಅವ್ರನ್ನ ವೀಡಿಯೋ ಮಾಡಿದೆ. ಇಂಟರ್ವ್ಯೂ ಮಾಡಿದಾಗ ನಾನು ತುಂಬ ಕ್ವಶನ್ಸ್ನ ಜಾಸ್ತಿನೇ ಕೇಳಿದೆ. ಅವ್ರಿಗೆ ಕೇಳಿದಾಗ ಅವ್ರಿಗೆ ಒಂದು ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ಅಣ್ಣ ದಯವಿಟ್ಟು ನೀವು ಯೂಟ್ಯೂಬ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮೂರಿದ ಇದನ್ನು ಅಪ್ಲೋಡ್ ಮಾಡಬೇಡಿ ಅಂತ ಕೇಳ್ಕೊಂಡ್ರು. ನಾನು ಹಂಗೂ ಕೇಳಿದೆ, ಏನು ಕಣ ಅಂತ ಕೇಳಿದೆ. ಇಷ್ಟೊಂದು ಕ್ವಶನ್ ಕೇಳಿದ್ರೆ, ಇಷ್ಟೊಂದು ಪೂರ್ತಿಯಾಗಿ ಇದಕ್ಕೆ ಉತ್ತರ ಕೊಟ್ಟರೆ ಎಲ್ಲಿಂದ ಅಣ್ಣ ಅಂತ ಕೇಳಿದ್ರು. ಕಾರಣಗಳಿದೆ. ಯಾಕೆ ಅಂದರೆ ಒಂದು ಓರಿ ಒಬ್ಬರು ಮನೆಗೆ ಹೋಗಿ ಐದು ವರ್ಷ ಹತ್ತು ವರ್ಷ ಇದೆ ಅಂತಂದರೆ ಆ ಹತ್ತು ವರ್ಷದಲ್ಲಿ ಎಷ್ಟು ಕರ ಆಗದೋ ಏನಾದೋ ಅವೆಲ್ಲ ಯಾಕೆ ಹೆಸರು ಮಾಡಲಿಲ್ಲ ಅನ್ನೋ ಕ್ವಶನ್ಗಳನ್ನ ನಾನು ಕೇಳಿದಾಗ ಅದಕ್ಕೆ ಅವ್ರ ಹತ್ರ ಉತ್ತರಗಳು ಇರಲಿಲ್ಲ. ಯಾವುದೋ ಒಂದನ್ನು ಎರಡನ್ನ ತೋರಿಸ್ಬಿಟ್ಟು ಇದೇ ಇದೆ ಅಂತ ಅಂದ್ಬಿಟ್ರೆ ಹಂಗಾರೆ ನೂರು ದನ ನೂರು ಓರಿಗಳು ಹುಟ್ಟಿದ್ರೆ, ಓರಿಗಳಿಂದ ಕರುಗಳು ಹುಟ್ಟಿದ್ರೆ ಆ ನೂರಲ್ಲಿ ಯಾವುದು ಹೆಸರು ಮಾಡಲಿಲ್ಲ, ಬರೀ ಒಂದೇ ಒಂದು ಹೆಸರು ಮಾಡ್ತು ಅಂದರೆ ಅಲ್ಲಿಗೆ ಓರಿ ಫಾಲ್ಟ್ ಅನ್ನೋದು ಬರುತ್ತೆ. ಆ ಥರ ಆಗಿ ನನ್ನ ಅದನ್ನ ವೀಡಿಯೋನ ಅಪ್ಲೋಡ್ ಮಾಡಿಸ್ಕೊಳ್ಳಿಲ್ಲ ಅವರು, ದಯವಿಟ್ಟು ಬೇಡಿ ಅಂತೇಳಿ ಅವರೇ ಕೇಳ್ಕೊಂಡ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನೀವು ಕೇಳ್ತಿದ್ದೀರೋ ನಮ್ಮ ಹಳ್ಳಿಕಾರ್ ಬಿತ್ತನೆ ಓರಿಗಳ ಬಗ್ಗೆ, ಅದ್ರ ಬಗ್ಗೆ ನಾನು ಸಂಪೂರ್ಣ ಒಂದು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಬಟ್ ಆ ಮಾಹಿತಿನ ಕೊಟ್ಟಾಗ ನಾನು ಕೇಳಿದಂಥ ಎಲ್ಲ ಕ್ವಶನ್ಗೂ ಅವ್ರು ಆನ್ಸರ್ ಮಾಡಬೇಕು. ಹಾಗೆ ಆನ್ಸರ್ ಮಾಡಾದ್ಮೇಲೆ ಅದರಲ್ಲಿ ಏನು ಸತ್ಯ ಅನ್ನೋದಿದೆಯೋ ಅದು ಹೊರಗೆ ಬರಬೇಕು. ಆಗ ಬಂದಾಗಲೇ ನಾನು ಅದನ್ನು ಅಪ್ಲೋಡ್ ಮಾಡೋದು. ಹೆಚ್ಚಿನ ಮಾಹಿತಿ ಏನಾದ್ರು ಬೇಕು ಅಂತಂದರೆ ಯಾರೇ ರೈತರಾಗ್ಬೋದು, ಒಳ್ಳೆ ಓರಿ ಎಲ್ಲಿದೆ, ಒಳ್ಳೆ ಕರು ಎಲ್ಲಿ ಬೀಳ್ತಿದೆ ಅಂತ ಕೇಳಿದ್ರೆ ನನ್ನ ನಂಬರ್ ಕಾಲ್ ಮಾಡಿ, ನಾನೇ ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ, ಅಡ್ರೆಸ್ ಕೊಡ್ತೀನಿ, ಹೋಗಿ ಓರಿ ಬಿಡಿಸ್ಕೊಂಬನ್ನಿ. ಮನೆಗೆ ಒಂದು ನಾಟಿ ಹಸ ಕಟ್ಟಿ ದೇಶೀಯ ತಳಿಯನ್ನು ಉಳಿಸಿ, ದಯವಿಟ್ಟು ನಮ್ಮ ಹಳ್ಳಿಕಾರನ್ನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಜೈ ಹಳ್ಳಿಕಾರ್.